ಈ ಸಿಂಪಲ್ ಹೆಲ್ದಿ ರೆಸಿಪಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮಟರ್ ತೊಗೊಂಡಿದ್ದೀನಿ, ಅಂದರೆ ಕಚ್ಚಾ ವಟಾಣಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಫ್ಲೇವರಿಗೋಸ್ಕರ ಸ್ವಲ್ಪನೇ ಹಸಿ ಶುಂಠಿ ಹಾಕ್ತಿದ್ದೀನಿ, ಮತ್ತು ಸ್ವಲ್ಪನೇ ಕರಿಬೇವಿನ ಸೊಪ್ಪು ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಕ್ಲೀನಾಗಿ ತೊಳ್ಕೊಂಡು ಕೊತ್ತಂಬರಿ ಸೊಪ್ಪು ಕೂಡ ನಾನಿಲ್ಲಿ ಹಾಕ್ತಿದ್ದೀನಿ. ಮತ್ತು ಒಂದು ಚಮಚ ಸಕ್ಕರೆ ಹಾಕ್ಕೊಂಡಿನಿ. ರುಬ್ಬೋದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ಸ್ಮೂತಾಗಿ ಇದನ್ನು ರುಬ್ಕೊಂಡು ತಗೋಬೇಕು. ನಿಮ್ಮ ಮನೆಯಲ್ಲಿ ಕೂಡ ತರಕಾರಿ ತಿನ್ನೋಲ್ಲ ಅಂದರೆ ಮಕ್ಕಳಿಗೋಸ್ಕರ ಈ ರೆಸಿಪಿನ ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ ನೋಡಿ. ಇದರ ರುಚಿ ನೀವು ಊಹೆನೂ ಮಾಡಿರಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇಲ್ಲಿ ನಾನು ಒಂದು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟ ಸೋಸ್ಕೊಂಡು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡಿನಿ. ಇವಾಗ ನೀವು ಇದರಲ್ಲಿ ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಮೈದಾ ಹಿಟ್ಟು ಕೂಡ ತೊಗೋಬೋದು, ಅಥವಾ ಕೇವಲ ಮೈದಾದಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ನಿಮಗೆ ಈ ರೆಸಿಪಿ ಹೆಲ್ದಿಯಾಗಿರ್ಬೇಕಂದ್ರೆ ಗೋಧಿ ಹಿಟ್ಟಿನಲ್ಲಿ ಮಾತ್ರ ಇದನ್ನು ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ನಾನು ಕೂಡ ಇಲ್ಲಿ ಕೇವಲ ಗೋಧಿ ಹಿಟ್ಟೇ ತೊಗೊಂಡಿದ್ದೀನಿ. ಇವಾಗ ನೀರು ಬದಲಾಗಿ ನಾವು ಮಾಡಿದಂತಹ ಈ ಪೇಸ್ಟ್ ಹಾಕೊಂಡು ಹಿಟ್ಟನ್ನ ನಾದ್ಕೋಬೇಕು. ಪೇಸ್ಟ್ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕೊತ ಸಾಫ್ಟಾಗಿ ಹಿಟ್ಟನ್ನ ನಾದ್ಕೋಬೇಕು. ನಾರ್ಮಲಾಗಿ ಚಪಾತಿ ಹಿಟ್ಟು ನಾದ್ಕೊತೀವೋ ನೋಡಿ, ಅದೇ ರೀತಿ ನಾದ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ತುಂಬ ಕಡಿಮೆ ಸಮಯದಲ್ಲಿ ಮಾಡುವಂತಹ ಸೂಪರ್ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತು ಜಾಸ್ತಿ ಮಸಾಲ ಕೂಡ ಇರೋದಿಲ್ಲ, ಹೀಗಾಗಿ ಎಲ್ಲರಿಗೂ ಸೂಟ್ ಆಗುವಂತಹ ಸೂಪರ್ ಹೆಲ್ದಿ ರೆಸಿಪಿ ಇದು. ಹಿಟ್ಟು ನಾದ್ಕೊಂಡಿನಿ. ಇವಾಗ ನಾದ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕೆ ಬಿಡ್ತಿದ್ದೀನಿ. ಇಲ್ಲಿ ನೀವು ನಾದುವಾಗ ಸಾಫ್ಟಾಗಿ ಹಿಟ್ಟನ್ನು ನಾದಿದ್ರೆ ಜಾಸ್ತಿ ಹೊತ್ತು ಬಿಡಬೇಕಂತೇನಿಲ್ಲ, ಜಸ್ಟ್ ಹತ್ತೇ ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಹತ್ತು ನಿಮಿಷ ಆಗೋ ತನಕ ಬಿಟ್ಟಿದ್ದೆ ನಾನಿಲ್ಲಿ. ನಂತರ ಈ ರೀತಿ ಪರಾಟನ ಮಾಡ್ತಿದ್ದೀನಿ. ಇಲ್ಲಿ ಒಣ ಹಿಟ್ಟು ನಾನು ಗೋಧಿ ಹಿಟ್ಟೇ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಕೂಡ ಮಕ್ಕಳು ತರಕಾರಿ ತಿನ್ನೋಲ್ಲ ಅಂದರೆ ಈ ರೆಸಿಪಿನ ಮಾಡಿಕೊಟ್ಟು ನೋಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಒಳಗಡೆ ಉಪ್ಪು ಖಾರ ಇರುತ್ತೆ ಅಲ್ವಾ, ಸೊ ಹೀಗಾಗಿ ಮೇಲೆ ಬಿಸಿ ಬಿಸಿ ಇದ್ದಾಗ ಮೇಲೆ ಒಂದು ಸ್ವಲ್ಪ ನೀವು ತುಪ್ಪನ ಹಚ್ಚಿ ಕೊಡ್ಬೋದು, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನಾನು ಹಿಟ್ಟು ಮತ್ತು ಎಣ್ಣೆನ ಹಚ್ತಿದ್ದೀನಿ ಸರಿಯಾಗಿ, ಮತ್ತು ಈ ರೀತಿ ಮಡಿಸ್ತಿದ್ದೀನಿ. ಈ ರೀತಿ ಮಡಚೋದ್ರಿಂದ ತುಂಬಾ ಲೇಯರ್ ಲೇಯರ್ ಆಗಿ ಬರುತ್ತೆ. ಸೊ ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ಸರಿಯಾಗಿ ಬರುತ್ತೆ ಈ ಪರಾಠ. ಇಲ್ಲಿ ಗೋಧಿ ಹಿಟ್ಟೇ ತೊಗೊಂಡಿದ್ದು ನಾನು. ಗೋಧಿ ಹಿಟ್ಟು ಹಚ್ಕೊಂಡು ಮತ್ತೆ ಒಂದು ಸ್ವಲ್ಪ ಇದನ್ನು ಲಟ್ಟಿಸ್ಕೊಂಡು ತೊಗೋಬೇಕು. ಜಾಸ್ತಿ ತೆಳ್ಳು ಕೂಡ ಲಟ್ಟಿಸ್ಕೋಬಾರ್ದು ಈ ಟೈಮ್ನಲ್ಲಿ. ಸೈಡ್ನಲ್ಲಿ ಹಂಚು ಕೂಡ ಬಿಸಿಯಾಗಿದೆ ಇವಾಗ. ಓಕೆ, ಇವಾಗ ಹಂಚು ಕೂಡ ಬಿಸಿಯಾಗಿದೆ. ಮೊದಲಿಗೆ ಒಂದು ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಚ್ತಿದ್ದೀನಿ. ಎಣ್ಣೆ ತುಪ್ಪ ಏನಿದ್ದಿದ್ದು ಹಚ್ಕೋಬೋದು. ಟೋಟಲಿ ಇಲ್ಲಿ ಮೀಡಿಯಮ್ ಗ್ಯಾಸ್ನಲ್ಲಿ ಎರಡೂ ಕಡೆಗೆ ಕ್ರಿಸ್ಪಿ ಆಗೋ ತನಕ ಎಣ್ಣೆ ಹಚ್ಚಿ ಬೇಯಿಸ್ಕೊಳ್ಳಿ, ಸೂಪರಾಗಿರುತ್ತೆ. ಸೊ ಇದು ತಿನ್ನೋಕೆ ಚಟ್ನಿ, ಪಲ್ಯ, ಸಾಂಬಾರು ಏನೂ ಬೇಕಾಗಿಲ್ಲ. ಬಿಸಿ ಬಿಸಿ ಇದ್ದಾಗ ಜಸ್ಟ್ ಮೇಲೆ ತುಪ್ಪ ಹಾಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ. ಮತ್ತು ಚಹಾದ ಜೊತೆಗೆ ನೀವು ಇದನ್ನು ಹಾಗೆ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಸೊ ಬಿಸಿ ಇದ್ದಾಗ ಈ ರೀತಿ ಮೇಲೆ ತುಪ್ಪ ಹಾಕೊಂಡು ತಿಂತಾ ಇದ್ದರೆ ನೀವು ಎಷ್ಟು ತಿಂತೀರಾ ಲೆಕ್ಕನೇ ಇರೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಓಕೆ, ಈ ಹೆಲ್ದಿ ಸಿಂಪಲ್ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಈ ರೆಸಿಪಿ ನೀವು ಎಲ್ಲಿಂದ ನೋಡ್ತಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೋದಾ? Okay, thank you.